Hey guys, welcome back to new vlog. ಇವಾಗ ಆ್ಯಕ್ಚುಲಿ ಇಲ್ಲೇ ಮೇಲ್ಗಡೆ ಮನೇಲೇ ಇದ್ದೆ, ಅಂದರೆ ಲಾಸ್ಟ್ ವ್ಲಾಗ್ ಇಲ್ಲೇ ಎಡಿಟ್ ಮಾಡ್ತಿದ್ನ. ಸೊ ಸದ್ಯ ಗುರು ಮಧ್ಯರಾತ್ರಿಯಿಂದ ಮಳೆ ಬರ್ತಾನೆ ಐತೆ, ಅಂದರೆ ಕಂಟಿನ್ಯೂಸ್, ಒಟ್ನಲ್ಲಿ ಕಂಟಿನ್ಯೂಸ್ ಬರ್ತೈತೆ. ಅದು ಸಣ್ಣ ಸಣ್ಣದಾಗಿ ಉದುರ್ತೈತೆ ಅಷ್ಟೇ, ಏನು ಜೋರಾಗೂ ಏನೂ ಬರ್ತಿಲ್ಲ. ಸದ್ಯ ಈ ಥರ ಆದರೂ ಬರ್ತೈತಲ್ಲ, ನಂಗಂತೂ ಖುಷಿನೇ ಗುರು. ಯಾಕೊತ್ತಾ, ಸುಮಾರು ದಿನದಿಂದ ಈ ಬಿಸಿಲಲ್ಲಿ ಇದ್ದು ಇದ್ದು ಬೇಜಾರಾಗಿತ್ತಾ, ಈಗ ತಣ್ಣ ಗಾಳಿನೂ ಬೀಸೈತೆ. ನಮ್ಮ ಜೊತೆಗೆ ಈ ವೆದರು ಒಂಥರ ಇಷ್ಟ ಆ್ಯಕ್ಚುಲಿ ನನಗೂ. ಮುಂಚೆ ಸ್ಟಾರ್ಟಿಂಗ್ ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಇವಾಗ ಏನೋ ಒಂಥರ ಇಷ್ಟನೇ. ಗೈಸ್, ಸ್ನಾನ ಎಲ್ಲ ಆಯಿತು. ಅಂದರೆ ಆ್ಯಕ್ಚುಲಿ ಇವಾಗ ಟೈಮ್ ಎಷ್ಟು, 10:30 ಆಗೈತೆ. ಬೆಳಗ್ಗೆ ಹಂಗೆ ವ್ಲಾಗ್ ಎಲ್ಲ ಶುರು ಮಾಡಾದ್ಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ಕಾಲೇಜ್ಗೆಲ್ಲ ರೆಡಿಯಾಗಿ ಕಾಲೇಜ್ಗೆ ಒಂದು ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಈಗ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂದರೆ ಟಿಫನ್ಗೆ. ಬೆಳಗ್ಗೆ ಟಿಫನ್ ಏನೋ ಮಾಡಿರಲಿಲ್ಲ. ನಮ್ಮಮ್ಮ ಇವಾಗ ಚಪಾತಿ ಮಾಡೋರೆ. ಚಪಾತಿಗೆ ಇದು ನಿನ್ನೆ ಮಟನ್ ಸಾಂಬಾರು ಮಾಡಿದ್ರಲ್ಲ ಅದು. ನಮ್ಮಮ್ಮಂಗೆ ಹೇಳಿದ್ದೆ, ಇನ್ಮೇಲಿಂದ ನಂಗೆ ಚಪಾತಿ ಮಾಡಿದ್ರೆ ಡ್ರೈ ಚಪಾತಿ ಮಾಡಿಕೊಡು ಅಂತ. ಅದಕ್ಕೆ ನೋಡಿ ಆಯಿಲೇ ಹಾಕಿಲ್ಲ, ಫುಲ್ ಡ್ರೈ ಚಪಾತಿ. ಯಾವ್ದಣ್ಣ? ಶಿವಣ್ಣ ಅಂತನಾ? ಗೊತ್ತಿಲ್ಲ, ಗೊತ್ತಿಲ್ಲ ಅಪ್ಪ. ಏಯ್ ಬರೇ ಕಡೆ. ಗೈಸ್, ಬೆಳಗ್ಗೆ ಎಲ್ಲ ಮಳೆ ಬಂದಿತ್ತು, ಇವಾಗ ಸ್ವಲ್ಪ ಬಿಸಿಲು ಬಂದೈತೆ. ನಿಲ್ಸ RX. ನಮ್ಮ ಅಣ್ಣ RXನ ಸ್ವಲ್ಪ ಒರ್ಸ್ಬಿಟ್ಟು ಶೆಡ್ಡಿಗೆ ನಿಲ್ಸೋಣ ಅಂತ ಈಗ ಇಲ್ಲಿ ನಿಲ್ಸ್ಕೊಂಡವನೆ. ಒರ್ಸ್ಬಿಟ್ಟು ನಿಲ್ಸ್ತಾನಂತೆ. ಸರಿ, ಹೋಗಿ ಬರ್ತೀನಿ. ಒರ್ಸಿದ್ಯಾ? ಹ್ಞೂ, ಸರಿ.
ಇವತ್ತು ಲ್ಯಾಬಲ್ಲಿ
ನಂತರ ಚೆಂದ ಕಣ, ಟೈಮ್ ಪಾಸಿಗೆ ಚೆನ್ನಾಗವನೆ.
ಲ್ಯಾಬ್ ಪೂರ್ತಿ ಅವನ ಜೊತೆ ಕಾಟ್ಲೆ ಮಾಡ್ಕೋತಿದ್ದೀನಿ ಇವತ್ತು.
ಯಾರ ಜೊತೆ?
ಗೌತಮ್.
ಗೌತಮ್ ಜೊತೆನಾ?
ಗೌತಮ್.
ನಮ್ ಭವನ್ ಇವತ್ತು ಲ್ಯಾಬಲ್ಲಿ ಫುಲ್ ಕಾಟ್ಲೆ ಮಾಡೋನೆ.
ಹಾಂ,
ಅದು ಅಕ್ಕಪಕ್ಕ ಯಾರು ಹೇಳಿ?
ಯಾರು?
ಭುವನ್.
ಭುವನ್ ಭವನ್.
ಅಲ್ಲಾಡು ಅಲ್ಲಾಡು, ಸ್ಮೈಲ್ ಕೊಡು. ಯಾರನ್ನ
ಎಲ್ಲೆಲ್ಲ ನೋಡ್ತಿದ್ಯಲ್ಲ. ಮುಗೀತಾ ಕ್ಲಾಸು ಇವಾಗ?
ಇವಾಗ
ಯಾಕೆ ನೀನೊಂದ್ ಜೊತೆ ಇರ್ಲಿಲ್ವಾ, ಮುಗೀತಾ ಅಂತ ಕೇಳ್ತಿದೀಯಲ್ಲ.
ತಂದಿದ್ಯಾನ ಗಾಡಿ ಇಲ್ಲವಾ? ನಾ ರಾಘು ಇವತ್ತು ಇವ್ರ ಜಿಮ್ಮಿಗೆ ಹೋಗೋಣ.
ಇಲ್ಲಿ
ಹಾ, ಹೋಗ್ಬಿಟ್ಟು.
ಬಾ, ಒನ್ ಡೇ ಬಾ, ನೋಡು, ನನಗೆ ಹೇಳ್ಕೊಡು. ನೀನ್ ಚೆಸ್ಟ್ ಬರ್ಸೋದು ಹೇಳ್ಕೊಡು ನನಗೆ. ನೋಡಿ, ನೀನ್ ಹೆಂಗ್ ಬರ್ಸಿದ್ಯಾ ಚೆಸ್ಟ್ ನಮಗೆಲ್ಲ.
ಅದು ಚೆಸ್ಟ್ ಅಂದ್ರೆ ಫ್ಲಾಟ್ ಚೆಸ್ಟ್ ಎಂದು.
ಶೇಪ್ ಕೊಡ್ಸಂಕಣ ಬೋ ಚಕ್ರಮ್ ಎಲ್ಲಿ ಶೇಪ್ ಶೇಪ್
ಅದು ಸಾಧ್ಯಕ್ಕೆ ಅದಕ್ಕೆ ನೋಡಿರಿ.
ಚೆಸ್ಟ್ ಚೆಸ್ಟ್ ಹಿಂಗ್ ಕೊಡ್ದ ಶೇಪ್. ಚೆಸ್ಟ್ ಕ್ಯಾಂಡ್ಲ್ ಅಂತ ಶರ್ಟ್ ಬಟನ್ ಬಿಚ್ಚವನೆ ಅಲ್ಲ ರಾಘು.
ನೀನು ಮುಚ್ಕೊಂಡಿದ್ಯಲ್ಲ ಅದಕ್ಕೆ ಎಲ್ಲಾನು.
ಚೆಸ್ಟ್ ಕಾಣಿಸ್ಬಾರ್ದು ನಮ್ದೆಲ್ಲ ಇಲ್ಲ ಅಂತ.
ನಾನ್ ಗಂಟು ತೋರ್ಸ್ಕೊಂಡಿದ್ದೀನಿ, ನೀನು ಅದಕ್ಕೆ ನೀನು ಮುಚ್ಕೊಂಡಿರೋದು.
ನಡ್ಗಣಿಸ ಬೇಡ.
ಬಾರ್ಲಾ ಭುವನ್, ಸ್ವಲ್ಪ ಚೆಸ್ಟ್ ತೋರಿಸಿ.
ನಡಿ ಬಾಣ.
ಅಲ್ಲ, ಎಲ್ಲಿಗೆ ಬಾ?
ಇಲ್ಲಿಗ ನೋಡೋಣ ತಗೊಳ್ಳ.
ನಿಮಿಷ ಬಂದು ಹೋಗು ಅಷ್ಟೇ. ಇಲ್ಲೇ ನಾನು ಕೇಳಲ್ಲ. ಈಗ ಹೋಯ್ತಿಯಲ್ಲ, ಹೋಗ್ಬೇಕಾದ್ರೆ ಬಂದು ಹಂಗೆ ವಿಸಿಟ್ ಕೊಟ್ಟು.
ಹಂಗಾದ್ರೆ ನಾನು ಹೊರಡೋದೇ ಜಿಮ್ಮಿಗೆ 6:30 ಕಣ್ಲ. ಹಂಗಾರೆ ಇವತ್ತು ಒಂದು 5 ಗಂಟೆಗೆ ಹೊರಡೋಣ ಜಿಮ್ಮಿಗೆ. ಬಿಡ್ಲ ಅಥವಾ ನಾಳೆ ಬರ್ತೀನಿ? ನಾಳೆ ಯಾವ್ದು ಹೇಳು ವರ್ಕೌಟು?
ನಾಳೆ ಶೋಲ್ಡರ್ಸ್.
ಬಿಡು, ಹಂಗಾರೆ ನಾಳೆ ಬರ್ತೀನಿ. ಬಿಡು, ನಾಳೆ ಶೋಲ್ಡರ್ ಮಾಡುವಂತೆ. ಇವನ್ ಭವನ ಬರ್ತಾವನ? ಹಾ, ಸಾದಿಕ್ಕು ಭವನ ಬರ್ತಾವನ? ನಾ ಫುಟ್ಬಾಲಿಗೆ ಹೋಯ್ತಿದ್ಯಾ ಭವನ? Football gym.
ಕೇಳು, ಈಗ ಪಾರ್ಲೇಜಿ ಬಿಸ್ಕೆಟ್ ಹೆಜ್ಜೋದು, ತಿನ್ನೋದು, ತಿನ್.
ಅಲ್ಲ, ಹಂಗಂತ ಮಧ್ಯಾಹ್ನ ಮಳೆ ಬಂತಮ್ಮ? ಇಲ್ಲ ಅಲ್ಲ, ಆಮೇಲೆ ಬಿಸಿಲು ಬಂತು.
ಬೆಳಿಗ್ಗೆ ಮಳೆ ಸುರಿತಾ ಇತ್ತು.
ಸೌಂಡ ಕಡಿಮೆ ಕೊಡೋಣ. ಎಲ್ಲ ಈಗ ಪಾರ್ಲೆಜಿ ಬಿಸ್ಕೆಟ್ ಬಿಡು, ಅಣ್ಣ ತರ್ಲಿ ಹೋಗಿ.
ಬ್ರೆಡ್ ಐತೆ, ತಿನ್ನು. ತಿನ್ಬಿಟ್ಟು ಮಾತ್ರೆ ಕೊಡ್ತೀನಿ, ನುಂಗ್ಬಿಟ್ಟು ಮನೆಗೆ ಒಂದ್ ಸ್ವಲ್ಪ ಹೊತ್ತು.
ಅಲ್ಲ, ಸ್ವಲ್ಪ ಪಾರ್ಲೆಜಿ ಬಿಸ್ಕೆಟ್ ತಿನ್ನಂಗೆ ಆಗ್ತೈತೆ, ಎಷ್ಟೋ ದಿನ ಆಗಿತ್ತು ಅದಕ್ಕೆ. ಬರೀ ಒಂದೇ ಒಂದು.
ಹೋಗೋಣ, ತಗೊಂಬತ್ಲಾಗಿ.
ಹೋಗೋಣ. ಒಂದು ಪಾರ್ಲೆಜಿ, ಆಮೇಲೆ ಒಂದು ಇದು ಕುರ್ಕುರೆ.
ಕುರ್ಕುರೆ ಏನು ಬೇಡ, ಪಾರ್ಲೆಜಿ ತಂದ್ಕೊಡೋದ ತಂದ್ಕೊಡೋ, ಇಲ್ಲಾಂದ್ರೆ ಏನು ಬೇಡ.
ಸರಿ ಆಯ್ತು, ಪಾರ್ಲೆಜಿ ಸಾಕ್ಬಿಡು. ಪಾರ್ಲೆಜಿ ಒಂದು ಅದೇ 25 ರೂಪಾಯಿ ತಂದ್ಕೊಡು ಸಾಕು. ಹಾಂ, ಅದೇ ಫ್ಯಾಮಿಲಿ ಪ್ಯಾಕು ಅದು.
ಸರಿ ಸರಿ.
ಅಥವಾ ಬಂತ ಬರ್ಲ ಇಲ್ಲಿ ಕುಮಾರ್ ಬೇಕ್ರಿ.
ಬ್ರೆಡ್ ಇಟ್ಕೊಂಡ್ ಪ್ರಭಣ, ಯಾಕಂಗ ಆಡ್ತೀಯ? ಹೇಳ್ದಷ್ಟು ಮಾಡು ನೀನು.
ಹೋಗೋಣ.
ಪುಟ್ಟ.
ಗೈಸ್, ಈಗ ತಾನೇ ಜಸ್ಟ್ ನಮ್ಮ ಅಣ್ಣ ಕ್ಯಾಮ್ರಾ ಇಸ್ಕೊಂಡ, ಅಂದರೆ ಫೋನ್ ಇಸ್ಕೊಂಡ ಕೊಡಿಲಿ ಅಂತ. ಈಗ ತಾನೇ ಜಸ್ಟ್ ನಾನು ಮತ್ತು ನಮ್ಮಮ್ಮ ಹೆಂಗೆ ನಮ್ಮ ಅಣ್ಣಂಗೆ ರೋಸ್ಟ್ ಮಾಡ್ತಿದ್ದೀವಿ ಅಂದರೆ ಅವಾಗ್ಲಿಂದ.
ಸೇಮ್ ಅದೇ ತರ.
ಹಂಗೆ ಇದ್ದೆ.
ಗೈಸ್, ಹುಷಾರಿಲ್ಲ ಗೈಸ್, ಸ್ವಲ್ಪ ಜ್ವರ ಅಷ್ಟೇ.
ನನ್ ಮಗಿಗೆ ದೃಷ್ಟಿ ಆಗ್ಬಿಟ್ಟೈತೆ.
ಆ ಸುಮ್ಮನೆ ರಾಮ. ಏ, ಹೋಗೋಣ, ಅದೇನು ತಗಬಾದ, ಹೋಗಿ ಬಿಸ್ಕೆಟ ಬೇಗ ತಿನ್ ಮಲ್ಕತೀನಿ.
ಎಲ್ಲಿ ಹೋಗಿತ್ತು ನನ್ ಮಗ?
ಹೇಳಮ್ಮ ಬಿಸ್ಕೆಟ್.
ಹೋಗು ಪ್ರಭಣ ಅತ್ಲಾಗೆ, ಎಷ್ಟ್ ಸತಿ ಹೇಳ್ಬೇಕು, ಹೋಗ. ಅಲ್ಲ ಕಣ, ಎಷ್ಟ ಸತಿಯಿಂದ ಹೇಳ್ತೀರ ಬ್ರೆಡ್ ಬ್ರೆಡ್ ಅಂತ ಇರ್ತೀಯ, ಬ್ರೆಡ್ ಐತೆ ಅಂದ್ರೆ.
ಬ್ರೆಡ್ ಐತೆ, ಒಂದು ಬಿಸ್ಕೆಟ್ ತಗೊಬರೋಣ ಇಲ್ಲೇ ಹೋಗಿ.
ತರ್ತೀನಿ, ಇನ್ನು ಕಾಫಿನೇ ಮಾಡಿಲ್ಲ ತಡಿ.
ಕಾಫಿ ಪಟ್ಟನ ಆಗುತ್ತೆ, ಹೋಗವ. ಟೀ ಆದ್ರೆ ಒಂದ್ ಸ್ವಲ್ಪ ಬೇಯ್ಬೇಕು.
ಏ ಹೋಗೋಣ, ಹೋಗ್ ಬರೋಣ ಬೇಗ. ಕಾಫಿ ಇಟ್ಟಿದ್ಯಾ?
ಎಸ್.
ಕಾಫಿನ ಟೀನಾ?
ನಿನಗೆ ಕಾಫಿ, ಅಣ್ಣಂಗೆ ನಂಗೆ ಟೀ.
RX ಶೆಡ್ಡಿ ಫುಲ್ ನಿಲ್ಲಿಸ್ತಾ? ಹಾ.
ಫುಲ್ ನಿಲ್ಸ, ಅರ್ಧ ನಿಲ್ಸೋನಿ.
ಇವತ್ತು
ನಿಲ್ಲಿಸ್ತಾ ಅಂತ.
ಇವತ್ತು ಕಾಲೇಜಿಗೆ ತಗೊಂಡೋಗೋಣ ಅಂತ ಮಧ್ಯಾಹ್ನ ಅನ್ಸ್ತಿತ್ತು. ಛೇ, ಇವತ್ತು ತಗೊಬರ್ಬೇಕಿತ್ತು.
ಫುಲ್ ವರ್ಷಿದ್ದೆ.
ಇರ್ಲಿ ತಗ. ಗೈಸ್, ಕಾಫಿ ರೆಡಿ ಆಗೈತೆ. ಅಮ್ಮ, ಫಸ್ಟ್ ಸ್ಟಾರ್ಟಿಂಗ್ ಯಾವ ತಿನ್ಲಿ, ಬಿಸ್ಕೆಟಾ ಬ್ರೆಡ್ಡಾ?
ಎಷ್ಟೋ ದಿನ ಆದಮೇಲೆ ಕಾಫಿ ಜೊತೆ ಪಾರ್ಲೆಜಿ ಬಿಸ್ಕೆಟ್ ತಿಂತಿದ್ದೀನಿ. ಎಷ್ಟೋ ದಿನದಿಂದ ತಿನ್ನಂಗೆ ಬೇರೆ ಆಗ್ತಿತ್ತು. ಹಾಂ, ನಿಂಗೆ ತಿನ್ನಂಗೆ ಆಗ್ತಿತ್ತಾ?
ನಾವು ತಿಂತಾನೆ ಇರ್ತೀವಿ ಅಣ್ಣ ನಾವು.
ಪಾರ್ಲೆಜಿ ಬಿಸ್ಕೆಟ್. ಹಾಂ, ಕುಡಿಲೆ. ಮತ್ತು ನಂಗೆ ಏನು ಹೇಳೇ ಇಲ್ಲ. ಹಾಂ.
ಬಿಸ್ಕೆಟ್ ಒಂಥರ ಕಣಮ್ಮ ಹೆಚ್ಚ ತಕ್ಷಣ.
ಸಾಕು ಬಿಡು. ಸೊ ಇವಾಗ ಕ್ಲೀನಾಗಿ ಬರ್ತಾನೆ ಇಲ್ಲ ಬಿಡು, ಒಳ್ಳೆ ಲೋಕಲ್ ಥರ ಬತ್ತೈತೆ ಅಲ್ವೇನಣ್ಣ? ಅವಾಗ ಮುಂಚೆಂಗೆ ಬಿಸ್ಕೆಟ್ ನಿಂಗೆ ಹೆಚ್ಚಿದ ತಕ್ಷಣ ಹಂಗಂಗೆ ಬಿದ್ದೋಗೋದು, ಇವಾಗೆ ಥೋ.
ಹಂಗಿರ್ಬೇಕು.
ನಿನ್ನೆ ನೋಡಿದ್ದು, ಇವತ್ತಿಂದ ಹಾಕು. ಚಿರ, ನೀ ಫಿಲಮ್ ನೋಡಲ್ವಾ?
ಗ್ಲೋಬಲ್ ಕನ್ನಡಿಗ.
ಕಡ್ಡಿನ ಬಾಯಲ್ಲಿ ಇಟ್ಕೊಂಡು ಓಡಾಡೋದಾಗ.
ಒಂದ್ಸತಿ ತುದಿಗಿನ ಚುಚ್ಕೊಂಡು ಅಳ್ತಿದ್ದ.
ಫೋಟೋ ಎಲ್ಲ ಐತೆ ಅದ್ರದ್ದು ನನ್ನ ಹತ್ರ. ಫೋಟೋ ಐತೆ ನನ್ನ ಹತ್ರ, ದೇವರಣೆಗಳು ಫೋಟೋ ತಕೊಂಡವನೆ ಬಾಯಲ್ಲಿ ಹಿಂಗೆ.
ಯಾವುದು? ಯಾವ ಫೋಟೋ? ಕಡ್ಡಿ. ಹ್ಞೂ, ಐತೆ ಐತೆ. ಯಾವಾಗ ಇಲ್ಲಿ ಟೆರೆಸ್ ಮೇಲೆ ತಕೊಂಡಿತ್ತಾನೆ.
ಈ ಮನೇಲಲ್ಲ.
ಈ ಮನೇಲಿ ಆ ಕೂದಲು ಏನೋ ಸ್ಟ್ರೈಟ್ ಮಾಡ್ಕೊಂಡು ಬಂದಿದ್ದೆ ಅಂತ ಟೆರೆಸ್ ಮೇಲೆ ಹೋಗಿ ಕಡ್ಡಿ ತಗೊಂಡೋಗಿ ಕಡ್ಡಿನ ಬಾಯಿ ಒಳಗಡೆ ಇಟ್ಕೊಂಡು ಹಂಗೆ ಫೋಟೋ ತಗೊಂಡಿದ್ದೆ, ಸೆಲ್ಫಿ.
ಯಾರು ಕಾಪಿ ಹೊಡೆದಿದ್ದೆ ಅದನ್ನ?
ಅದು ಯಾವುದೋ ತೆಲುಗು ಫಿಲಮ್ದು.
ಹೆಸ್ರೇನು?
ಖತರ್ನಾಕ್, ಅಂಜಾನ್ ಅಂಜಾನ್. ಇದೇ ಫಿಲಮ್ ನೋಡ್ಕೊಂಡು ನಾನು
ಹಂಗೆ ಆಡಬೇಕು ಅಂತಿದ್ಯಾ?
ಹಂಗೆ ಕೂತಿದ್ದ. ಇವೆಲ್ಲ ಬರೀ ಫಿಲಮಿಗೆ ಚಂದ, ರಿಯಲ್ ಲೈಫಲ್ಲಿ ಮಾಡಿದ್ರೆ ಚಪ್ರಿ ಅಂತ ಅಂತಾರೆ. ಗೈಸ್, ಪಾರ್ಲೆಜಿ ಬಿಸ್ಕೆಟು ಮತ್ತು <clears throat> bread ತಿಂದಾದ್ಮೇಲೆ ಬಾಯೆಲ್ಲ ಫುಲ್ ಒಂಥರ ಸ್ವೀಟ್ ಸ್ವೀಟ್ ಆದಂಗೆ ಆಯ್ತಾ. ಅದು ತಿಂದಾದ್ಮೇಲೆ ಸಡನ್ನಾಗಿ ಏನಾದರೂ ಖಾರ ಏನಾದರೂ ಈ ಥರದ್ದು ಏನಾದರೂ ತಿನ್ನೋಣ ಅನ್ನಿಸ್ತು. <laughs> ಸೊ ಅದಕ್ಕೆ ಈಗ ನಾನು ನಮ್ಮ ಅಣ್ಣ ಹಂಗೆ, ಅಂದರೆ ನಮ್ಮಮ್ಮ ಅವಾಗಲೇ ಹೇಳ್ತಿದ್ರು ಹಂಗೆ ಹೋಗಿ ತರಕಾರಿ ಏನೋ ತಗೊಬನ್ನಿ ಅಂತ, ಸೊಪ್ಪ ಏನೋ ತಗೊಬನ್ನಿ ಅಂತಿದ್ರು. ಸೊ ಈಗ ಜೊತೆಗೀಗ ನಾನು ಹೋಯ್ತಿದ್ದೀನಿ ಹಂಗೆ ಏನಾದರೂ ಇದು ಗೋಲ್ಗಪ್ಪನ ಏನಾದ್ರು ತಿನ್ಕ ಬರೋಣ ಅಂತ, ಸುಕ್ಕ ಫುಲ್ಲು ಖಾರ ಖಾರದ್ದು. ತಗೋ, ಎಲ್ಲ ಅಣ್ಣ ತಂದಿರೋದು. ಏನೇ ಮಿಸ್ಟೇಕ್ ಮಾಡಿದ್ರು ಮತ್ತೆ ನೀನು ಅಣ್ಣನ್ನೇ ವಾಪಸ್ ಕಳಿಸ್ಬೇಕು.
ಯಾಕವ ಇಂಥ ತಂದಿದ್ಯಾ ನೋಡ್ಕೊಂತಾರೆ.
ಇದ್ದಾವೆ ಅಂತವು.
15 ರೂಪಾಯಿ ಒಂದು ಸೌತೆಕಾಯಿ.
10 ರೂಪಾಯಿ ಮಾಡಿಸ್ತಚ್ಚಿದು.
ಲೈಟ್ ವರ್ಕ್ ಆಗಲ್ವೇನಮ್ಮ? ಹ್ಞೂ ಆಂಟಿ, ಬಂದೆ.
ಬಿಸಿನೀರೆಲ್ಲಾರು ಇರ್ತೀಯ ಅಮ್ಮ? ಮೂಗೆಲ್ಲ ಉರಿ ಉರಿ ಇದೇ ಅರ್ಧ ಹಿಂಸೆ ಆಯ್ತೈತೆ. ಸುಡ್ತೆ ಸುಡ್ತೆ ಅಮ್ಮ, ಕಷಾಯ ಏನಾದರೂ ಮಾಡಿಕೊಟ್ಟಿದ್ದಿದ್ರೆ. ಅಮ್ಮ, ಅತ್ಲಾಗ ನೀನೇ ಇವತ್ತು ಊಟ ಮಾಡ್ಸಮ್ಮ.
ಹೇಳ್ದಲ್ಲ ಆಗ್ಲೇ.
ಅಲ್ಲ, ಮತ್ತೊಂದ್ಸಲ ನಿಂಗೆ ಜ್ಞಾಪಿಸ್ತಿರೋದು.
ಮುದ್ದೆ ಎಲ್ಲ ತಿನ್ಸಕ್ಕಾಗಲ್ಲ, ನೀನೇ ತಿನ್ಬೇಕು.
ಮುದ್ದೆ ಮಾಡಿದ್ದೆ, ಮುದ್ದೆ ಅಣ್ಣಂಗೆ ಕೊಡು ಇವತ್ತು, ನಂಗೆ ಬೇಡ.
ಬೇಡ ಬೇಡ, ಅನ್ನ ತಿನ್ನಕ್ಕಿಂತ ಹುಷಾರಿಲ್ದೋದಾಗ ಮುದ್ದೆ ತಿನ್ಬೇಕು, ತಿನ್ನು.
ಇಡ್ಲಿ ತಿನ್ನೋದು.
ಹಾಂ.
ಇಡ್ಲಿ ಇಡ್ಲಿ.
ಇಡ್ಲಿ ಎಲ್ಲ ಕಣಲ್ಲ, ಮುದ್ದೆ.
ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ಏನು ಮಾಡೋರೆ ಅಲ್ಲ, ಕಾಳಿಂದು ಮೊನ್ನೆ ಫುಡ್ ಕೋರ್ಟಲ್ಲಿ ತಿನ್ನಲ್ಲ.
ಇನ್ನೊಂದು ಏನು ಗೊತ್ತಾ, ಒಂದು ಸ್ವಲ್ಪ ಹಸಿ ತರಕಾರಿಗಳನ್ನ ತರಿಸ್ಕೊ.
ಊಟ ಡಯಟ್.
ಓಡ್ಸು, ಬೇಡ ಅದು. ಅದು ಊಟ ಮಾಡ್ತಾವಲ್ಲ, ಒಡೆಯೋದೆಲ್ಲ ನೋಡ್ಬೇಡ, ಓಡ್ಸು, ಒಂಚೂರು ಓಡ್ಸು.
ಏನಂತಾಗ ಫಿಲಮ್ ತಾನೆ.
ಸುಮ್ಮನೆ ಹಾಕಿ.
ಗೈಸ್, ಇವಾಗ ಊಟ ಬರೀ ಮುದ್ದೆ ಊಟ ಮಾಡಿದೆ. ಅಂದರೆ ಅನ್ನ ಏನೋ ಊಟ ಏನು ಮಾಡಲಿಲ್ಲ, ಯಾಕೆಂದರೆ ಯಾಕೋ ತಿನ್ನಂಗೇನು ಅನಿಸ್ತಿರ್ಲಿಲ್ಲ. ಸೊ ಅದಕ್ಕೆ ತಿನ್ನಲಿಲ್ಲ. ಅದೇನಾರು ನಮ್ಮಮ್ಮ ಏನಾದ್ರು ತಿನ್ನಿಸ್ತಿದ್ರೆ ಬೇಕಾದ್ರೆ ತಿಂತಿದ್ದೆ.
ಅನ್ನಿಸ್ತು ಈಗ.
ಹ್ಞೂ, ಸುಮ್ಮನೆ ಅಂದೆ ಬಿಡು.
ಮತ್ತೆ
ಇವಾಗ ಕಾಳು ಕಾಳು ತಿಂತಿದ್ದೀನಿ ಈಗ ಮುದ್ದೆ ಆದಮೇಲೆ. ನಮ್ಮಪ್ಪ ಇದನ್ನು ಕಾಳನ್ನು ಊಟಕ್ಕೆ ನೆಂಚ್ಕೊಂಡು ತಿನ್ನೋದಲ್ವಾ ಅಂತ ಹೇಳ್ತಿದ್ರು. ಗೈಸ್, ನಮ್ಮಮ್ಮ ನನಗೆ ಹುಷಾರಿಲ್ಲ ಅಂತ ಇವಾಗ ಇದು ಕೊಡ್ತಾರೆ ಟ್ಯಾಬ್ಲೆಟ್, ಒಂದು ಡೋಲೋ ಮತ್ತು ಇನ್ನೊಂದು ಶೀತದ್ದು. ನಿನ್ನೆ ರಾತ್ರಿ ಮಾತ್ರೆ ತಗೊಂಡು ಮಲಗಿದ್ನಲ್ಲ, ಫುಲ್ಲು ಒಳ್ಳೆ ಸಖತ್ ನಿದ್ದೆ ಬಂದಿತ್ತು ಗುರು. ಇವತ್ತು ಬೆಳಗ್ಗೆ ಎದ್ದು ಎಡಿಟ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಕ್ಲೀನಾಗಿ ಅಲಾರಾಮ್ ಆಫ್ ಮಾಡ್ಬಿಟ್ಟು ಮಲಗಿದ್ದೀನಿ, ಅದು ನನಗೆ ಗೊತ್ತಾಗಿಲ್ಲ. ಆಮೇಲೆ ನಮ್ಮಮ್ಮ ಬಂದು ಎಬ್ರಿಸ್ತವ್ರು, ಎದಳು ಎದಳು ಟೈಮ್ ಆಯಿತು ಅಂತ. ಸೊ ಅಂತೂ ಫೈನಲ್ ಆಗಿ ಬೇಗ ಬೇಗ ಎಲ್ಲ ಎಡಿಟ್ ಎಲ್ಲ ಮುಗಿಸ್ದೆ ಗೈಸ್. ಲಾಸ್ಟ್ ವ್ಲಾಗು ಅಂದರೆ ಇದೇ ವ್ಲಾಗು. ಈಗ ಎದ್ದು ಕಾಲೇಜ್ಗೆಲ್ಲ ರೆಡಿ ಆಗಬೇಕು. ಓಕೆ, ಮೊದಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಆ್ಯಕ್ಚುಲಿ ಇವಾಗ ಜ್ವರ ಸ್ವಲ್ಪ ಪರವಾಗಿಲ್ಲ ನಿನ್ನೆಗಿಂತ, ಬಟ್ ಸ್ವಲ್ಪ ರಿಕವರ್ ಆಗಿದ್ದೀನಿ. ಅಂದರೆ ಮೂಗುರಿ ಏನೂ ಇಲ್ಲ. ಸೊ ಅಷ್ಟೇ. ಓಕೆ.